Hi friends, welcome to my YouTube channel. ಬೆಳಿಗ್ಗೆನೇ ಬೇಗನೆ ಎದ್ದು ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಮಾಡಿ ಬೆಳಿಗ್ಗೆ ತಿಂಡಿ ಒಂದು ಪರೋಟ ಮಾಡಿದ್ದೆ. ತುಂಬ ದಿನ ಆಯಿತು ಅವಳಿಗೆ ಗೆಜ್ಜೆ ಕಟ್ಟಾಗಿತ್ತು. ತಗೊಳ್ಬೇಕು ತಗೊಳ್ಬೇಕು ಅಂತ ಅಂದರೆ ಹಾಗೇ ಇರಲಿಲ್ಲ, ಖಾಲಿ ಖಾಲಿ ಅನಿಸಿತ್ತು ಕಾಲೆಲ್ಲ. ಸೊ ತಗೊಳಕ್ಕಂತ ಹೋದ್ವಿ. ಹಳತು ಕೊಟ್ಟರೆ ಸಹ 6,000 ತನಕ ಆಯಿತು. ಈಗಂತೂ ಲಾಸ್ಟ್ ಟೈಮ್ ತಗೊಳ್ಳುವಾಗ ಗ್ರಾಮಿಗೆ 220 ಏನಾಯಿತು, ಈಗ ಗ್ರಾಮಿಗೆ ಬೆಳ್ಳಿಗೆ 330 ಆಗಿದೆ. ಚಿನ್ನ ಅಂತೂ 13,000 ಇತ್ತು ಲಾಸ್ಟ್ ಏನ 2 ವಾರದ ಹಿಂದೆ, ಈಗ 14,500 ಆಗಿದೆ ಒಂದು ಗ್ರಾಮಿಗೆ. ನಮ್ಮಂಥವ್ರು ಚಿನ್ನ ತಗೊಳಾಗೆ ಅವತ್ತು ಸಣ್ಣ ಸಣ್ಣದೆರಡು ಕಿವಿ ತಗೊಳ್ಳೋದಾದರೆ 50,000 ಇಟ್ಕೊಳ್ಬೇಕಿತ್ತು. ಅದೇ ಒಂದು 6-7 ವರ್ಷದ ಹಿಂದೆ ಒಂದು 7, 8, 10 ಸಾವಿರದೊಳಗೆ ಆಗ್ತಿತ್ತೇನೋ. ಹಳೆ ಬೆಳ್ಳಿಗಂತೂ ಬೆಲೆನೇ ಇಲ್ಲ.
ಈ ಟೈಮಲ್ಲಿ ಜಾಸ್ತಿ ನಮ್ಮ ಅಂಗಳದಲ್ಲಿ ಹಾವು ಬರುದು ನೋಡು. ಕಪ್ಪೆ ಹಿಡಿಲಿಕ್ಕೆ ಬಂದಿದೆ, ಬೆಕ್ಕು ನೋಡ್ತಾ ಉಂಟು, ಗುರಾಯಿಸ್ತಾ ಉಂಟು. ಅದು ಅದನ್ನು ನೋಡಿ ಓಡಿತು. ಮತ್ತು ಸಂಜೆ ಪುನಃ ಬಂತು. ಅದಕ್ಕೆ ಬಾಯಾರಿಕೆ ಆಗಿತ್ತಾ ಎಂಥದ್ದು ಗೊತ್ತಿಲ್ಲ. ದೇವರಿಗಂತ ತುಳಸಿಗಂತ ನೀರು ಹಾಕ್ಲಿಕ್ಕೆ ಇಟ್ಟದಲ್ಲಿ ಕೊಡಪಾನದೊಳಗೆ ಹೋಯ್ತು, ಅರ್ಧ ಓಡಿ ಬಂತು. ಆ ಬೆಕ್ಕು ಅದನ್ನು ಸಹ ಓಡಿಸ್ಕೊಂಡು ಹೋಯಿತು. ಸಣ್ಣ ಮರಿ ಮಾತ್ರ ಇದು.
ಅಮ್ಮ ಅಮ್ಮ ಎಂಕ
ಮನೆಯಲ್ಲಿದ್ದ ಇವತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಹಾಗೆ ಸ್ವಲ್ಪ ಸ್ಕಿನ್ ಕೇರ್ ಮಾಡುವ ಅಂತೇಳಿ ಬೀಟ್ರೋಟ್ ರಸ ಹಿಂಡ್ಕೊಳ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೇನೆ. ಅಕ್ಕಿ ಹಿಟ್ಟು ಹಾಕಿ ಹೀಗೆ ಕಲಿಸ್ಕೊಳ್ಳಿ. ಫೇಸಿಗೆ ಹಾಕುವಷ್ಟು ದಪ್ಪ ಆದರೆ ಸಾಕು. ಮನೇಲಿ ಇರುವುದರಲ್ಲೇ ಕೆಲವೊಮ್ಮೆ ಟ್ರೈ ಮಾಡ್ತಾ ಇರ್ತೇನೆ ನಾನು. ಇನ್ನು ಕೆಲವರು ಹಾಲಿನ ತೆನೆಗೆ ಸ್ವಲ್ಪ ಹಾಲು, ಹಾಲು ದಪ್ಪ ಹಾಲು ಕೆನೆ ಉಂಟಲ್ಲ, ಅದನ್ನು ತೆಗೆದು ಅದನ್ನು ಸಹ ಫೇಸಿಗೆ ಹಾಕ್ಕೊಳ್ಬೇಕು. ಅದು ಹಾಕ್ಕೊಂಡ್ರೆ ಮಾತ್ರ ಬಿಸಿಲಿಗೆ ಹೋದರೆ ಪಕ್ಕ ಕಪ್ಪಾಗ್ತಾರೆ.
ಇದಾಗಿದೆ ನೋಡಿ, ಸ್ವಲ್ಪ ಚಪ್ಪೆ ಆಗಲಿ, ಇದು ಸಾಕು. ಬಂದ್ ಮಾಡುವ. ಚಪ್ಪೆ ಆದ ಮೇಲೆ ಫೇಸಿಗೆ ಹಾಕುವ. ಎಷ್ಟು ಒಳ್ಳೆ ಕಲರ್ ಬಂದಿದೆ, ಕಾಣಿಸ್ತದ? ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಬೀಟ್ರೋಟು ಫೇಸಿಗೆ ಹಾಕಲಿಕ್ಕೆ ಮಾಡಿಟ್ಟಿದ್ದೆ ನೋಡಿ. ಸ್ವಲ್ಪ ಅಕ್ಕಿ ಇಟ್ಟಿದ್ರೆ ಸಾಕು, ಆಗಿದೆ, ಹಾಕ್ಬೋದು. ಬಾಯ್ಲ್ಡ್ ರೈಸ್ ಉಂಟಲ್ಲ, ಅದನ್ನು ಮನೆಯಲ್ಲೇ ನಾವು ನಟ್ಟಿದ್ರೆ ಅದನ್ನು ಚೆಂದ ಮಾಡಿ ತೊಳೆದು, ಅಕ್ಕಿ ತೊಳಿತೇವಲ್ಲ, ಅಕ್ಕಿ ತೊಳೆದು ಅದನ್ನು ನೀರನ್ನು ಮುಖಕ್ಕೆ ಹಾಕಿದರೆ ಸಹ ಸ್ಕಿನ್ ಇನ್ನೂ ಗ್ಲೋ ಆಗ್ತದೆ. ಅದರಲ್ಲಿ ಸಹ ಮಾಡ್ಬೋದು. ಇವನ್ ಸೌತೆ ಎಲ್ಲ ಬರ್ತದಲ್ಲ, ಸೌತೆಕಾಯಿನ ಫೇಸಿಗೆ ಹಾಕ್ಬೋದು, ತುಂಬ ಸಾಫ್ಟ್ ಆಗ್ತದೆ ಸ್ಕಿನ್. ಐಸ್ ಸಹ ಹಾಕ್ತಾರೆ, ಐಸ್ ಕ್ಯೂಬ್ ಹಾಕ್ತಾರೆ ಕೆಲವರು. ಅದರೆಲ್ಲ ಚಂದ ಮಾಡಿ ಮುಖ ಒಮ್ಮೆ ತೊಳ್ಕೊಂಬರ್ಬೇಕು. ಸೇರಿದರೆ ತುಂಬಿದ ಮನೆಯ. ಆಗಾಗಲೇ ಮಾಡಲಿದ್ರೆ ಒಳ್ಳೆಯದು, ಮಾಡಿ ಇಡೋಕ್ಕೆಂತ ಇದ್ದದ್ದು. ನಿಮಗೆ ಪುಡಿ ಬೇಕಾದರೆ ಆನ್ಲೈನಲ್ಲೆಲ್ಲ ಸಿಗ್ತದೆ ಬೀಟ್ರೋಟ್ ಪೌಡರ್. ಮನೇಲಿ ಸಹ ಮಾಡ್ಬೋದು. ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಸಹ ಯೂಸ್ ಮಾಡ್ಬೋದು. ಇದರ ರಸ ಲಿಪ್ಸಿಗೆ ಹಾಕಿದರೆ ಲಿಪ್ಸ್ ಕೆಂಪಾಗ್ತದೆ ಹೇಳ್ತಾರೆ. ಮತ್ತು ದಾಳಿಂಬೆ ಹೂ ಉಂಟಲ್ಲ, ಅದನ್ನು ಸಹ ಲಿಪ್ಸಿಗೆ ಹಾಕಿದರೆ ಕೆಂಪಾಗ್ತದಂತೆ ಲಿಪ್ಸ್. ಸ್ವಲ್ಪ ಹೊತ್ತು ಒಣಗಲಿಕ್ಕೆ ಬಿಡುವ. ನೋಡಿ, ಒಣಗಿದೆ, ಮುಖ ತೊಳೆಯುವ.
ನಾ ಹೇಳೋದ್ಕಿಂತ ನೀವು ಟ್ರೈ ಮಾಡಿ ನೋಡಿ, ನಿಜವಾಗಿ ಒಳ್ಳೆ ಯೂಸ್ ಆಗ್ತದೆ. ಸ್ಕಿನ್ ಒಳ್ಳೆ ಗ್ಲೋ ಆಗ್ತದೆ. ಆವಾಗಲೇ ಹಾಕಿದ ಕೂಡ ನಮ್ಗೆ ಗೊತ್ತಾಗಲ್ಲ, ಒಂದು 2-3 ಸತಿ ಯೂಸ್ ಮಾಡಬೇಕು, ಆವಾಗ ಚೆನ್ನಾಗಿ ರಿಸಲ್ಟ್ ತುಂಬ ಒಳ್ಳೆಯದು ಸ್ಕಿನ್ನಿಗೆ.
ಎರಡು ಸತಿ ಯೂಸ್ ಮಾಡಿ, ಟ್ರೈ ಮಾಡಿ.
ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ಸಂಜೆ ಬಂದು ಸ್ವಲ್ಪ ಮ್ಯಾಕ್ರೋನ್ ಇತ್ತು, ಇದು ಮಾಡಿದ್ವಿ ಈ ಥರ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಿಗುವ ಇನ್ನೊಂದು ವಿಡಿಯೋದೊಂದಿಗೆ. Bye friends,
S B. Johnny, Johnny, yes, Papa.
ಶುಭ ದಿನ.
No Papa. No Papa. Open your mouth. Ha ha ha.